Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಿಮ್ಗೇನಾದ್ರೂ sugar ಇದೆಯಾ? ಹಾಗಾದ್ರೆ ನಿಮ್ಗೊಂದು ಗುಡ್ ನ್ಯೂಸ್. ಆ ಗುಡ್ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ಯಾ? ಹಾಗಾದ್ರೆ ಪೂರ್ತಿ ವಿಡಿಯೋನ ನೋಡಿ, ಫಾಲೋ ಮಾಡಿ. sugar ಇರೋರ್ಗೆ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದೆ ಚೀನಾ ಸರ್ಕಾರ. ಏನಪ್ಪಾ ಅದು ಅಂತಂದ್ರೆ, sugar ನ ಕ್ಯೂರ್ ಮಾಡ್ಬೋದಂತೆ. ಅಯ್ಯೋ, sugar ಕಾಯಿಲೆನ ಕ್ಯೂರ್ ಮಾಡಕ್ಕಾಗತ್ತಾ? ಮಧುಮೇಹಗೆ ಔಷಧಿ ಇದೆಯಾ? ಈ ತರ ಸಾವಿರ ಕ್ವಶನ್ಸ್ ಇದ್ರೆ ನಾನು ಅದಕ್ಕೆ ಉತ್ತರ ಕೊಟ್ಬಿಡ್ತೀನಿ. ಮಧುಮೇಹ ಅನ್ನೋದು ಒಂದ್ಸಲ ಬಂತು ಅಂದ್ರೆ ಜೀವನ ಪರ್ಯಂತ ಇದ್ಬಿಡುತ್ತೆ. ಇದನ್ನ ಕಮ್ಮಿ ಮಾಡ್ಬೇಕು, ನಮ್ಮ ಹೆಲ್ತನ್ನ ಕರೆಕ್ಟಾಗಿ ಇಟ್ಕೋಬೇಕು ಅಂತಂದಾಗ ನಾವು ಸಕ್ಕರೆ ಇರುವಂತಹ ಅಂಶನ ಅಥವಾ ಸ್ವೀಟ್ ಆಗಿರ್ಬೋದು, ಏನೋ ಒಂದು sugar ಇರುವಂತಹ ತಿಂಡಿಗಳನ್ನ ಅಥವಾ ತಿನಿಸುಗಳನ್ನ ನಾವೇನ್ ಮಾಡ್ಬೇಕು, ನಿಯಂತ್ರಣದಲ್ಲಿ ಇಟ್ಕೋಬೇಕು. ಆವಾಗ sugar ನ ಕಂಟ್ರೋಲಲ್ಲಿ ಇಟ್ಕೊಳಕ್ ಚಾನ್ಸಸ್ ಇದೆ. ಆದ್ರೆ ನಿಮಗೆ ತುಂಬಾ ಸ್ವೀಟ್ ಇಷ್ಟ ಇದ್ರೆ ತಿನ್ಬೇಕು ಅಂತ ಅನ್ಸುತ್ತಲ್ವಾ, ಅದು ಸರ್ವೇ ಸಾಮಾನ್ಯ ಅಲ್ವಾ? ಆದ್ರೆ ಈಗ ನಿಮಗ್ sugar ಇದ್ರೆ ಇದನ್ನ ನೀವು ಔಷಧಿ ಮೂಲಕ ಕಂಪ್ಲೀಟ್ ಆಗಿ ಹೋಗ್ಸ್ಕೋಬಹುದು. ಹೆಂಗಪ್ಪ ಅಂತಂದ್ರೆ, ಚೀನಾ ಸರ್ಕಾರ ಇದಕ್ಕೆ ಒಂದು ಔಷಧಿನ ಕಂಡಿಡ್ದಿದೆ. ಆ ಔಷಧಿ ಏನು ಅಂದ್ರೆ ಸೆಲ್ ಥೆರಪಿ. ಏನಿದು ಸೆಲ್ ಥೆರಪಿ ಅಂತಂದ್ರೆ, ನಿಮ್ಮಲ್ಲಿರುವಂತಹ ಸೆಲ್ಸ್ನ ರೀಪ್ಲೇಸ್ ಮಾಡೋದ್ರ ಮೂಲಕ ಈ ಕಾಯಿಲೆನ ನಾವು ಕಂಪ್ಲೀಟ್ ಆಗಿ ನಿಯಂತ್ರಣ ಮಾಡ್ಬೋದು. ಈ ಸೆಲ್ಯುಲಾರ್ ಥೆರಪಿ ಅಂತ ಏನ್ ಹೇಳ್ತೀವಿ, ಇದನ್ನ ಕಳೆದ ವರ್ಷ ಚೀನಾ ಸರ್ಕಾರ ಒಂದು ವ್ಯಕ್ತಿ ಮೇಲೆ ಪ್ರಯೋಗ ಮಾಡಿತ್ತು. ಅವನ್ಗೆ sugar ಇತ್ತು, ಡಯಾಬಿಟೀಸ್ ಇತ್ತು. ಇದನ್ನ ಅವರು ಯಾವಾಗ ಚೀನಾ ಸರ್ಕಾರ ಅವರು ಪ್ರಯೋಗ ಮಾಡ್ತಾರೆ, ಒಂದು ವರ್ಷ ಆದ್ಮೇಲೆ ಈ ಸೆಲ್ಯುಲಾರ್ ಥೆರಪಿಯಿಂದ, ಅಂದ್ರೆ ನಿಮ್ಮ ಸೆಲ್ಸ್ನ ರೀಪ್ಲೇಸ್ ಮಾಡೋದು ಅಥವಾ ಸೆಲ್ ಟ್ರಾನ್ಸ್ಪ್ಲಾಂಟ್ ಮಾಡೋದು, ಇದರಿಂದ ಕಂಪ್ಲೀಟ್ ಆಗಿ sugar ಕಾಯಿಲೆ ಅನ್ನೋದೇನಿದೆ, ಸಕ್ಕರೆ ಕಾಯಿಲೆ ಅನ್ನೋದೇನಿದೆ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ. ಇದಕ್ಕೆ ಚೀನಾ ಸರ್ಕಾರ ಅದ್ಭುತವಾದ ಸಂಶೋಧನೆ ಮಾಡ್ಕೊಂಡಿದೀವಿ, ನಾವು ಸಕ್ಕರೆ ಕಾಯಿಲೆಗೆ ಒಂದು ಔಷಧಿನ ಕಂಡಿಡ್ದು ಬಿಟ್ಟಿದೀವಿ ಅಂತ ಹೇಳಿ ಚೀನಾ ಸಂಶೋಧಕರು ಪತ್ರಿಕೆಗೋಷ್ಠಿಯಲ್ಲಿ ಚೀನಾದಲ್ಲಿ ಹೇಳ್ಕೊಂತಾರೆ. ಅಂದ್ರೆ ಮಧುಮೇಹಕ್ಕೆ ಆಲ್ರೆಡಿ ಔಷಧಿ ಸಿಕ್ಬಿಟ್ಟಿದೆ ಅಂತ ಆಯ್ತು ಅಲ್ವಾ? ಈ ಸೆಲ್ಯುಲಾರ್ ಥೆರಪಿನ ನಾವು ತಗೋಬೋದಲ್ವಾ? ತಗೊಂಡು ಹೆಲ್ದಿಯಾಗಿ ಇರ್ಬೋದಲ್ವಾ? ಈ sugar ಕಾಯಿಲೆನ ಓಡಿಸ್ಬೋದು. ನಿಮ್ಗಿಷ್ಟ ಬಂದಂತಹ ಸ್ವೀಟ್ಸ್ನ ನೀವು ತಿಂತ ಎಂಜಾಯ್ ಮಾಡ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.